ಬಾಕ್ಸು ಇಲ್ಲಿ ಇಟ್ಟಿದೀವಿ ನೋಡಿ, ಪ್ಲೇಸ್ ಯಾವ್ದು ಅಂತ ನೋಡ್ಕೊಳ್ಳಿ, ಇಲ್ಲಿ ಇಟ್ಟಿದೀವಿ.
ಲೇ.
ಎಲ್ಲ
ಓ, ಅದಿಲ್ಲ.
ಬಾಕ್ಸ್ ಇಲ್ವಾ?
ಜಾಮಿಟ್ರಿ.
ಇಲ್ಲ.
ಕೊಟ್ಟಿದ್ದ ನಿಮ್ಗೆ?
ಬಾಕ್ಸ್ ನಾನೀಗ.
ಏನೀಗ?
ಅಮ್ಮ ಇಬ್ರು ಅವಿಜಲ ಇಬ್ರು ಬಾಕ್ಸ್ ಕಳ್ದಾಕ ಕಣಮ್ಮ. ಸ್ವೀಟ್ ಬಾಕ್ಸ್ ತಗೊಂಡೋಗ ಕಳ್ದಾಕ ಇಬ್ರು.
Welcome to the my mini vlog of my sister prank video. ಅಕ್ಕ, ಈ ವರ್ಷಲ್ಲಿ ಕಾಲ್ ಮಾಡಿದ್ವಿ, ನೀವು ಎತ್ತಲಿಲ್ಲ. ಜಲಾನು ಮಾಡು ಅಂತ ಅಂದ, ನಾನು ಮಾಡಿದ್ದೀನಿ. ಹೇಳ, ಮಾಡಿದೀವಿ ತಾನೆ?
ಮಾಡಿದ್ವಿ ಅಕ್ಕ, ನೀವು ಕಾಲ್ ಪಿಕ್ ಮಾಡಿಲ್ಲ.
ಪಿಕ್ ಮಾಡಲಿಲ್ಲ. ಬಾಕ್ಸು ಇಲ್ಲಿ ಇಟ್ಟಿದ್ದೀವಿ ನೋಡಿ, ಪ್ಲೇಸ್ ಯಾವುದು ಅಂತ ನೋಡ್ಕೊಳ್ಳಿ, ಇಲ್ಲಿ ಇಟ್ಟಿದ್ದೀವಿ. ಬೇಕು ಅಂದರೆ ಬಾಕ್ಸ್ ಎತ್ಕೊಂಡೋಗಿ, ಇಲ್ಲ ಅಂದರೆ ಅಲ್ಲೇ ಬಿಡಿ. ನಮ್ಮದು ನಿಮಗೂ ಬಾಕ್ಸಿಗೆ ಸಂಬಂಧ ಇಲ್ಲ. ಬಾಕ್ಸಲ್ಲಿ ಇಟ್ಟಿದ್ದೀವಿ, ಬನ್ನಿ. ನೀವು ಎಷ್ಟೋರ್ಗು ಕಾಯೋಣ? ಬಾರಕ್ಕ, ಬಾಕ್ಸು ಬಾಕ್ಸ್ ಹುಡ್ಕಣ ಬನ್ನಿ,
ಏನ್ ಹುಡ್ಕೋದಲ್ಲಿ? ನಾನ್ ನಿಂಗೆ ಹಂಗೆ ಕೊಟ್ಟಿದ್ನಾ?
ಬಾಕ್ಸ್ ಹುಡ್ಕಣ ಬನ್ನಿ. ಅಲ್ಲಿ ಬಾಕ್ಸ್
ಒಳ್ಳೆ ಲೂಸ್ಗಳ.
ಅಕ್ಕ, ಈಗ ನೀವು ಕೊಟ್ಟಿದ್ದ ಲಡ್ಡು ಅಲ್ಲಿ ನಾವು ಹೊಟ್ಟೆ ನಾವ್ ಹೆಂಗ್ ತಿನ್ಕೊಡಕ್ಕಾಗ್ತದೆ?
ಇಟ್ಟಿದ್ವಿ ಅಲ್ಲಿ. ಹ್ಞೂ, ಬಾಕ್ಸ್ ಎಷ್ಟೋವರೆಗೂ ಇದು ಮಾಡೋಣ, ಇಟ್ಕೊಳ್ಳೋಣ ನಾವು. ಅದಕ್ಕೆ ಇಟ್ವಿ ಅಲ್ಲಿ ತಾಣ್ತೀರ.
ಅಲ್ಲಿಲ್ಲ ಕಣೋ, ಅಲ್ಲಿಲ್ಲ.
ಬಾಕ್ಸ್ ಇಲ್ವಾ? ಓ
ಆಗ ನಮಗೆ ಗೊತ್ತಿಲ್ಲ
ಒಂದ್ಸರಿ ಏನು
ನಮ್ಮ ಆ ಥರ
ಇಲ್ಲ,
ಸರಿ, ನಾನ್ ಹಂಗೆ ಕೊಟ್ಟಿದ್ನ ನಿಮ್ಗೆ?
ಏನೀಗ ಅಕ್ಕ?
ಬಾಕ್ಸ್ ನಾವು ನೀವು ಎಷ್ಟೋರ್ಗು ಕಾಯೋಣಕ್ಕ? ನಾವು ಎಷ್ಟು ಫೋನ್ ಮಾಡಿದ್ವಿ, ಎಷ್ಟು ಎಷ್ಟು ಹಾಕಿದೀವಿ ನೋಡಿ.
ಎಷ್ಟು ಫೋನ್ ಮಾಡಿದೀವಿ, ಎಷ್ಟು ಟೆಕ್ಸ್ಟ್ ಹಾಕಿದ್ವಿ, ಕಾಯ್ಬೇಕಾಯ್ತು, ಫೋನ್ ರಿಸೀವ್ ಮಾಡ್ಬೇಕಾಯ್ತು.
ಕಾಯಿ ಫೋನ್ ಎತ್ಬೇಕಿತ್ತು, ತಾಳು ಇಟ್ಕೊಂಡಿರು ಅಂತ. ನೀವು ಇಟ್ಕೊಂಡಿಲ್ಲ, ನಾವೇನು ಮಾಡಿಲ್ಲ.
ಅಸಹ್ಯ ಅಲ್ವಾ ಹಂಗಾರೆ ನಿಮಗೆ?
ಯಪ್ಪಾ.
ಅದಕ್ಕೆ ನಾವು ಇಟ್ವಿ ಅಲ್ಲಿ ತಾಳಿ ಅಂತ, ವಿಡಿಯೋನ ಕಳಿಸಿದೀವಿ ತಾಣ್ತೀರಾ ಅಂತ. ನೀವು ಈಗ ಬಂದಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ತಪ್ಪು ನಮ್ದಾ? ಏನಾರು ಮಾತಾಡಿ.
ಹೇಳಿ ಈಗ, ಹೇಳಿ ನಿಮ್ದೇನ್ ಸಮಸ್ಯೆ ಹೇಳಿ ಈಗ.
ಹ್ಞೂ
ಅಳು
ಅಣ್ಣ
ಲೇ.
ಎಲ್ಲ ಇಲ್ಲ.
ಜಾಮಿಟ್ರಿ ಎಲ್ಲ.
ಹಲೋ, ಅಮ್ಮ ಇಬ್ರು ಅವಿಜಲ ಇಬ್ರು ಬಾಕ್ಸ್ ಕಳ್ದಾಕೋರ್ ಕಣಮ್ಮ.
ಹಾ.
ಸ್ವೀಟ್ ಬಾಕ್ಸ್ ತಗೊಂಡೋಗಿದಾರೆ, ಕಳ್ದಾಕೋರ್ ಇಬ್ರುವೆ. ಅಲ್ಲ, ನಾನ್ ಡೈರೆಕ್ಟ್ ಆಗಿ ತಂದು ಕೊಟ್ಟಿದ್ದೀನಿ. ಇವ್ರು ಇಲ್ಲಿ ಯಾವ್ದೋ ಬೆಂಚ್ ಅಡಿ ಇಟ್ಬಿಟ್ಟು ಅಕ್ಕ ಇಲ್ಲಿ ಐತೆ ತಗೋ ಅಂತ ವಿಡಿಯೋ ಕಳ್ಸವ್ರೆ. ಈಗ ಬಂದ್ ನೋಡಿದ್ರೆ ಅಲ್ಲಿಲ್ಲ ಬಾಕ್ಸು. ಬೈ ಹೇಳ್ತೀನಿ.
ಆಂಟಿ, ನಾವು ನೆನ್ನೆಯಿಂದ ಆಂಟಿ ಕಾಲ್ ಮಾಡಿ ಹೊಸಿ ಕಾಲ್ ಮಾಡ್ತಿದ್ದ ಅಕ್ಕ.
ಎಷ್ಟು ಕಾಲ್ ಮಾಡೋದು ಆಂಟಿ, ನಾವು ಫೋನೇ ಎತ್ತಲಿಲ್ಲ. ಫೋನ್ ಎತ್ತದ ಬಿಡಿ, ಮನೆಗೆ ಹೋಯ್ತೈತೆ.
ಒಂದ್ ನಿಮಿಷ, ಈಗ ತಂದ್ ಕೊಟ್ಟಾದ್ಮೇಲೆ ಆ ರೆಸ್ಪಾನ್ಸಿಬಿಲಿಟಿ ವಾಪಸ್ ಕೈ ತಂದ್ ಕೊಡೋದ್ ಯಾರ್ದು?
ನಮ್ಮ ಕೈಗೆಲ್ಲ ಆಂಟಿ ಎಲ್ಲಿ ಹಿಡ್ಕೊಳಕ ತೂಕ ಇತ್ತು ಆಂಟಿ, ಅದು ತುಂಬ ಮನೆಗೆ.
ತಂದು ಕೊಡಕ್ಕೆ ಆಂಟಿ ಫೋನ್ ರಿಸೀವ್ ಮಾಡ್ತಿಲ್ಲ. ಅಕ್ಕ ಆಡ್ಕೋ.
ಅಲ್ಲ, ಅವರು ಅಷ್ಟು ಅಲ್ಲ, ಅಷ್ಟ ಇದ್ರಿಂದವ ತಡಿಯಮ್ಮ ತಗೊಂಡೋದ್ರೆ ಪಾಪ ತಿಂತಾರ ಅವ್ರು ಅಂತ ಹೇಳ್ಬಿಟ್ಟು 2 ದಿವಸದಿಂದ ಬ್ಯಾಗ್ ಇಟ್ಕೊಂಬಂದ್ ಕೊಟ್ಲಲ್ಲ, ನೀವ್ ಮಾಡಿದ್ದೇನು ಕೆಲ್ಸ? ಯಾವ ಜವಾಬ್ದಾರಿಯನ್ನ ಯಾವ ಗ್ಯಾರಂಟಿ ಮೇಲೆ ನಿಮಗೆ ವಹಿಸೋದು ನಾವು?
ಕಟ್ ಮಾಡಕ ಬಾಯ್ ಅಳಕ ಅಕ್ಕ, ಕಟ್ ಮಾಡಕ, ಕಟ್ ಮಾಡಕ.
ಅಮ್ಮ ಬಾಕ್ಸ್.
ಅಯ್ಯೋ, ಇವ ಆಂಡನ್ ಬಾಯಿ ಬಂದ ಬೈತಿತ್ತಲ್ಲ ಉದ್ದತಿ ಅಮ್ಮ.
ಬಾಕ್ಸ್ ಸಿಕ್ತು
ಏನು ಇದು? ಕೊಟ್ರು ಬಾಕ್ಸ್ ನೀನ್ ಬೈದ್ಮೇಲೆ.
CS ಅಲ್ಲ, CS ನಾಳೆ ಅಕ್ಕ, ಈ ಕಡೆ ಅಕ್ಕ,
ಯಾವ್ದೋ ಒಂದಕ್ಕೆ ಹೋಗಿ.
ಅಕ್ಕ, ನಂದು ನಾನೀಗ.
ಅಕ್ಕ ಈ ಕಡೆ.